ಎಂಥದ್ದು ಮೂಲ ಆತಂತ ಕೊಬ್ಬರಿಗಡಿ ಸ್ವಲ್ಪ ಮನುಷ್ಯರ ಪೈಕಿದೆ ಅಂತ ದನದ ಪೈಕಿದೆ.
ಯಾಕೆ?
ಸಾಮಾನು ಉಳಿತೇವ ನಾವು ಇರವ ಯಾರು ಸಾಮಾನ ತಂದೆ ಬರೋ ಹೊತ್ನ್ಯಾಗ ಅವನ್ ದಿವ್ಸ ಮುರಿ ಹೊಡೆದು ಇಡ್ಬೇಕಂದ ದಕ್ ಬಕ್ ಮಾಡಿ.
ನಾನ್ ಹಿಂಗೆ ಇರೋದು. ಏನ್ ಇವಾಗ?
ನಿನಗೆ ಹೇಳಕ್ಕಾಗ್ತ ನೀ ಹಿಂಗ ಹೇಳ ಚಂದ ಆತೋಡಿ.
ಹಾ
ಹಾ ಮತ್ತೆ ಆತ ಓ ಒಂಚೂರು ನೀರ್ ಕೊಡು, ನೀರ್ ಅಡಿಕೆ ಐತಿ ಅಂತ ಬಂದಲ್ಲಿಂದ ಹೇಳ್ತಾನೆ.
ಏನಂದಿ?
ಹೊಲ್ದಾಗ ಹೋಗಿ ಬಂದ್ರೆ ನೀರ್ ಅಡಿಕೆ ಸಾಯಂಗ ಐತಿ, ಒಂಚೂರು ನೀರ್ ಕೊಡಕ್ಕಿಲ್ಲ ನೋಡ ನೀನ್.
ಯಾಕೆ ನಿನ್ ಕೈಲೇನಾ? ಹೋಗ್ ತಗೊಂಡ್ ಕುಡಿ.
ಕೈ ಅದಾವ ಬಿಡು, ನಿನ್ನ ಮಾಡ್ಕೊಂಡಿದ್ದದಕ್ಕ ನನ್ನ ಕೈ.
ಆ ಏನಂದ್ರೆ ನಿನ್ ಚಾಕ್ರಿ ಮಾಡ್ಲಿಕ್ಕೆ, ನಿನ್ ನೀರ್ ತಂದ್ಕೊಡ್ಲಿಕ್ಕೆ, ಅಡ್ಗೆ ಮಾಡ್ಲಿಕ್ಕೆ ಮಾಡ್ಕೊಂಡೇನಾ? ನನಗೇನ್ ಫ್ರೀಡಮ್ ಅನ್ನೋದಿಲ್ವಾ? ನಾನು ನನ್ ಪಾಡಿ ನಾನು ಇರ್ಬೇಕಂತ ಗೊತ್ತಾಗಲ್ಲ ನನಗ?
ನೀನ್ ಏನ್ ಹೇಳ ಬಂತಿ ನಾನು?
ನನ್ ಕೈಲಿ ಕೊಡಕ್ ಆಗಲ್ಲ, ಬೇಕರಿ ಅಲ್ಲಿ ಐತೆ ಕುಡೀರಿ. ಇಲ್ಲೇ ಇದ್ದೀರಾ ತಾನೇ? ಬಾಜುನೇ ನಿಂತಿದ್ದೀರಾ ತಾನೇ?
ಯಾ ತಂದ್ ಕೊಟ್ರೆ ಸಾಯ್ತೀಯ ನೀನು?
ನಂಗೆ
ತಮ್ಮ ಬಾರ್ಕಲ್ ಗಿರ್ಕಲ್ ತೊಗೊಂಡ್ ಲಗಾಯಿಸಿ ಬಿಡ್ತೀನಿ ಈಗ ಹೊಕ್ಕಿ ಬಂದ.
ನಾನೇನ್ ಹಾಕ್ಲೈನಾ? ತಗೊಂಡ್ ಕುಡೀರಿ.
ಎಟ್ಟರ ಸೊಕ್ಕು ಬಂದಿದ್ದ ತಿಕ್ಕಿಗೆಂತಿ ನಾನು.
ನನಗಲ್ಲ ಸೊಕ್ಕಿರೋದ್ ನಿಮಗ.
ಹ್ಮ್ ಹ್ಮ್ ಉಣಕೇನ್ರ ಮಾಡಿ ಏನಿಲ್ಲ?
ಏನು ಮಾಡಿಲ್ಲ ನಾನು, ಏನು ಮಾಡಿಲ್ಲ.
ಹಾ ಏನು ಮಾಡಿಲ್ಲ?
ಇಲ್ಲ,
ಮತ್ತೆ ಏನ್ ಮಾಡಿದೆ ಇಟ್ಟತನ?
ನಾ ಏನ್ ಮಾಡೀನಿ? ಜಳಕ ಮಾಡೀನಿ, ಮೇಕಪ್ ಮಾಡ್ಕೊಂಡಿನಿ, ರೆಡಿ ಆಗಿನಿ. ಇವಾಗ ಗ್ಯಾಸ್ ಮುಂದ್ ಬಂದೀನಿ, ನೀನು ಒಕ್ಕರ್ಸ್ಕೊಂಡಿದಿ, ನೀರ್ ಕೊಡ, ಅದ್ ಕೊಡು, ಇದ್ ಕೊಡು ಅಂತ.
ಎಲ್ಲ ತೆಲ್ವೆ ಬಾ ಕುಂತ ಬಾ ಇಲ್ಲಿ. ಮತ್ತೆ ಎಲ್ಲ ಬ್ಯಾಸರ ಬಂತ.
ಹೇಳು.
ಏ ಅಲ್ಲಿ ಹೋಗಿ ಇಪ್ಪತ್ತು ಕಿಲೋಮೀಟರ್ ದೂರ ಕುಂತೇನ ಬಾ, ಇತ್ತ ಸಾಯ್ತೇನ ಒಂದಿಟ್ಟ.
ಪರವಾಗಿಲ್ಲ, ನಾನು ಇಲ್ಲೇ ಕುತ್ಕೊಂತೀನಿ, ನಾ ಅಲ್ಲೇನಿದೆ ಹೇಳ್ಬಿಟ್ಟು ಹೋಗು.
ಏ ಇವನು ಇದೆ ಅಂತ ಆಣೆ ಬಾರಪ್ಪ, ಅವನು ಅವನು ಮನೆ ಮನೆಯಿಂದಂತ ಮಾಡಿದ್ವಿ ಎಲ್ಲ ಹೊಂದಿಕೆ ಮಾಡ್ಕೊಂಡ್ ಹೋಗುತ್ತಂತ ಹೇಳಿಗಾರೆ. ಇದು ನಮ್ಮ ತಮ್ಮ ಕೂಡ ಜಗಳ ಆಡಕತ್ತಪ್ಪ ಇದು.
ಅಲ್ಲ ನಿನಗೆ ತಿಳಿಯದಾರ ಹೆಂಗ್ ತಿಳಿತಾಳ? ಮದುವೆ ಆಗಿ ಮೂರ್ ತಿಂಗಳು ಮ್ಯಾಲೆ ಆಗಿ ಗೊತ್ತು, ಬರೇ ಇದ ಆಟನ ನಡ್ಸಿ ಅಲ್ಲಿನ.
ನೋಡು, ನಾ ಹಿಂಗೆ ಇರೋದು.
ಅಲ್ಲ ಹಿಂಗ ಇರೋದಂದ್ರ ನಿನ್ ಹಿಂಗ ಇರಕ್ ಮಾಡ್ಕೊಂಬಂದಿನ ನಾನು?
ಈಗ ಏನ್ ಮಾಡ್ಬೇಕಾ?
ಏ ಏನ್ ಮಾಡ್ಬೇಕಂತ ಲಾಚಿಗಾರ ಬರ್ತೈತಿ ಇಲ್ಲ ಒಂದಿಟ್ಟು.
ಇಲ್ಲ,
ಅಲ್ಲ ಬಂದು ಸರಿಸ್ ಕುಂದ್ರಂದ್ರ ಓ ನಾನ್ ಸರಿಸ್ ಕುಂದ್ರಲ್ಲ ಅಂತಿದ್ದೆ. ಏನ್ ತಿಂತೀನಿ ಅನ್ನಂಗ್ ಮಾಡ್ತಿದ್ದೆ. ಯಾವ್ದಕ್ ದರ್ವಂದಕ್ಕೆ ಹಿಂಗ ಮಾಡ್ರಿ? ಏನಾರ ಉಣ್ಣಾಕ್ ಕೊಡು ಅಂದ್ರು ನಿನ್ನ ಕೈ ಇಲ್ಲ ಅಂತಿದ್ದಿ, ನೀರ್ ಕೊಡು ಅಂದ್ರು ನಿನ್ನ ಕೈ ಇಲ್ಲ ಅಂತಿದ್ದಿ. ನಿನ್ ತಗೊಂಬರದಾರ ಎದಕ್ ಮಾಡ್ಕೊಂಬಂದಿನಿ ಹೇಳಿ ಇಲ್ಲಿ?
ನಾ ಹಿಂಗೆ ಇರೋದು, ನನ್ಗೆ ಅದೆಲ್ಲ ಬರಲ್ಲ. ಬೇಕಿದ್ರೆ ನೀನ್ ಮಾಡ್ಕೊಂಡ್ ತಿನ್ನು.
ನಿನ್ನ ಸಲಾಗಿ ಮತ್ತೆ ಏನ್ ತಲಿ ತಲಿ ಹೊಡ್ಕೋಬೇಕು ನಾನು. ಹೇಳಿದ್ ನಾನು ಮಣ್ಣ ಮೊದಲ ಅವ್ನು ಬ್ಯಾಡ ಮನೆ ಮನ್ಯಾಗ ಗಂಟು ಹಾಕ್ಬಾರ್ದಂಗ್ರಿ, ಅವ್ನು ಹಳೆ ಸಂಬಂಧ ಅದು ಇದು ಅಂದ್ಗಾರಿ ತಂದು ಗಂಟು ಹಾಕಿ ಇಟ್ಟು ಬಿಟ್ರೆ ಅದು ಹೌದು ನೋಡಲ್ಲ ಅಲ್ಲಿ ನೋಡಲ್ಲ, ಏನೋ ಅವ್ರ ತಿಪ್ಲು ಗಂಟು ಹಾಕಿ ಬಿಡ್ತಾರೆ ಹಿಂದಡೆ ಅವನು ನಾವು ಯಾಕೆ ಸಾಹೇಬ್.
ನೋಡು, ನಾನು ಬೆಳಗ್ಗೆ ಎದ್ದು ಜಳಕ ಮಾಡಿ ಮೇಕಪ್ ಮಾಡ್ಕೊಂಡು ಈಗ ನಾನು ಗ್ಯಾಸ್ ಮುಂದೆ ಬಂದೀನಿ. ಇನ್ನು ಮಾಡೋವರ್ಗು ಸ್ವಲ್ಪ ಗಪ್ ಅಷ್ಟೇ ಅರ್ಜೆಂಟ್ ಮಾಡ್ತಿ. ಹಂಗನ್ನು ನೀನು ಬೆಳಗ್ಗೆ ಎದ್ದು ಮಾಡಿಕೋಗು.
ಏ ದೊಡ್ಡ ಆಗದ ಮಾಡಿ ಹೇಳ ಎದ್ದುಗಟ್ಟೆನ ಎಷ್ಟು ಚಂದ ಹೇಳ್ತಾವಳು. ಜಳಕ ಮಾಡಿದ್ನ್ಯಾ, ಮೇಕಪ್ ಮಾಡಿಕೆನ್ಯಾ, ಲಿಪ್ಟಿಕ್ ಹಚ್ಚನ್ಯಾ.
ಇನ್ನು ಕೆಲ್ಸಗಳು ಅದಾವಪ್ಪ. ಇಷ್ಟೊತ್ತಿಗೆ ಬಂದ್ಬಿಟ್ಟು ಏನ್ ಬೇಕು ಏನ್ ಮಾಡಿದ್ಯಾ ಅಂತಂದ್ರೆ
ಏನ್ ಇಷ್ಟೊತ್ತಿಗೆ ಏನ್ ಇಷ್ಟೊತ್ತಿಗೆ ಅನ್ನೋದು ಬಾಳೆ ಮಾಡೋದು ಎಂದ್ ಕಲಿತಿ ನೀನು? ಹತ್ತು ಗಂಟೆ ಮ್ಯಾಗ ಹೋಯ್ತಿ ಇಷ್ಟೊತ್ತಿಗೆ ಅಂತಿಲ್ಲ ನೀನು.
ಬೆಳಗ್ಗೆ ಎದ್ದಿದ್ ಲೇಟ್ ಆತು.
ಎಂದ್ ಜಲ್ದಿ ಎದ್ದೇಳ್ತೀನಿ ನೀನು ಬಾಳೆದಾಗ ದಿನಾನೇ ಆಟ ಆಟ ಆಗೋತ್ ನಿಂದು.
ಹ್ಮ್ ನೀ ಹಂಗಂತಾನೆ ನಾನೇನ್ ಮಾಡ್ಲಿ ಹೇಳ?
ಹ್ಮ್
ಯಾವಾಗ್ಲೂ ಹಿಂಗೆ ಮಾತ್ ಮಾತ್ಕು ಮಾತ್ ಮಾತ್ಕು ನಾನೇ ತಗ್ಲಕ್ಕಂತೀನಿ, ನನ್ನನ್ನೇ ಬೈತೇರಿ ನೀವು. ಓಹೋ, ನೀವೇನು ತಪ್ಪೇ ಮಾಡಿಲ್ಲ ಅನ್ನೋ ತರ ಮಾತಾಡ್ರಿ. ಬಿಟ್ಟಿ ಬಿದ್ದಿದ್ದೀನಲ್ಲ ನಿಮ್ ಮನೆಗ್ ಬಂದು ಅನ್ನಿಸ್ಕೊಂತೀನಿ.
ಏ ಚಲೋ ಮಾತಾಡ್ತಿ ತಗ, ಎಷ್ಟ್ ಚಂದ ಹೇಳ್ತಾವ ಬಿಟ್ಟು ಹಂಗಲ್ಲ. ಈಗ ನಿನ್ಗ ದಗದ ಕೆಲಸ ಅಂತ ಏನಿಲ್ಲ. ಏನ್ ನಾವ್ ಕೆಲಸ ಮಾಡಿ ಬಂದಿರ್ತೇವೆ. ಈಗ ಗಂಡನ್ ಜೊತೆ ಚಲೋತ್ನೆ ಒಂದ್ ನಾಲ್ಕು ಮಾತು ಚಂದ ಗಾಡಿರ ಹೇಳಿದ ಮಾತ್ ಕೇರ ಒಂದಿಟ್ಟು ಖುಷಿ ಇರ್ತಾನ ಮನುಷ್ಯ. ನಿಂದ ಅದನ್ನೇ ಇಲ್ಲ ಅವ್ನು ಅಡ್ರಗ್ ಹುಡ್ರಗ್ ನಾಯಿ ಮಾಡ್ದಂಗ ಮಾಡ್ಯಾರ.
ನಾ ಹಿಂಗೆ ಇರೋದು.
ಆತ್ ಬಾ ಹಂಗ ಇರ ಕೂಡ ನಿನ್ ಕೆಲ್ಸ ಹಾಳಾಗಿ ಹೋಗ್ಲಕ್ಕ ನಾನು ಕೂಡ ಚಲೋತ್ನೆ ಮಾತಾಡೊಂದಿಟ್ಟು ಆತಿಲ್ಲ.
ಹ್ಮ್ ಹಂಗೆಲ್ಲ ಮುಟ್ಬೇಡಿ, ನಂಗ್ ದೂರ ಕೂತ್ಕೊಳ್ಳಿ, ನಂಗೆ ಇಷ್ಟ ಆಗಲ್ಲ.
ಅತ್ತಪ್ಪ ತಿಳಿ ಬೇನಿ. ಹ್ಮ್ ನಿನಗೆ ಏನು ಉಪಯೋಗ? ನಮ್ಮ ಅಣ್ಣಗೆ ಹೇಳ್ತೇನೆ ಇರು, ನಾವು ಅಂದ್ರ ಬಗೆಹರ್ತ ಬರೋಬ್ಬರಿ ಆಗುತ್ತದೆ.
ನನಗ್ ನಿಮ್ಮ ಹತ್ರ ಜಗಳ ಮಾಡಿ ಮೂಡ್ ಆಫ್ ಆಗಿದೆ, ಎಲ್ಲಿಗಾನ ಹೊರಗಡೆ ಹೋಗ್ಬೇಕು ನಾನು.
ಹೊರಗಡೆ ಹೋಗ್ಬೇಕು?
ಹ್ಮ್
ಏನ್ ಹೊರಗಡೆ? ನಿನಗೆ ಕೆಟ್ಟಂಗೆ ತಲೆ ಕೆಟ್ಟಿಲ್ಲ ನನಗೆ. ಹೊರಗೆ ಹೋಗ ಅಂತ ಹೊರಗ ನಾನು ನಮ್ಮ ಅಣ್ಣಗೆ ಹೇಳಿ ಬರ್ತೀನಿ ಇರು, ಮೊದಲು ಹೋಗ್ತೀನಿ ಬೆಟ್ಟಕ್ಕೆ. ನೀನು ನಿನ್ನ ತಂದು ಗಂಟು ಹಾಕಿನಲ್ಲ ಹಣೆ ಹಣೆ ಹೊಡ್ಕೋಬೇಕು ನಾನು.
ಯಾಕೋ ಮರ ಯಾಕೋ ಬಾಯಿ ಮಾಡ್ಕೊಂತ ಕುಂತೀರಿ?
ಯಾಕ ಬಾಯ್ ಮಾಡಾಕತ್ತೀರ? ಇದೇನಪ್ಪ ಮಾಡಿಟ್ಟಿರಲ್ಲ ಕಮಾಯ ಮನೆ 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 ಅಂದನ್ನು ಮಾಡಿಟ್ಟಿರಿ, ಅನ್ಭವಿಸ್ಬೇಕು ಮತ್ತೆ. ಅಲ್ಲ ಒಂದಿಟ್ಟು ಹೇಳಕ್ ಬರಲ್ಲ ಆಕಿ ಹಿರಿಯ ತೆಗಿದೆ ಒಂದಿಟ್ಟು ಏನ್ರ ಹೇಳಬೇಕಲ್ಲ ಒಂದಿಟ್ಟು. ಹಂಗ್ ಮಾಡ್ಬೇಡವ ಒಂದಿಟ್ಟು ಏನ್ರ ಉಣ್ಣಾಕಪ್ಪನ ಕೇರ್ ಕೊಡು ಅಂದ್ರಿ.
ಈಗ ಮನೆ ಮನೆಂದು ಮಾಡ್ಬಿಡ್ತೀವಿ. ಈಗ ಅವೆಲ್ಲ ಕಿರಿಕಿರಿ ಮಾಡಿದ್ರ ಓಣ್ಯನ್ ಮಂದಿ ಎಲ್ಲ ಏನಂದ್ರ ಹೇಳ್ತು ನಾವು ತಿಳಿಸಿ ಹಿರಿಯರಾದ್ರ ಮನೆಗೆ ಒಂದಿಟ್ಟು ಮಾಡವ ಹಿಂಗಿಲ್ಲ ಯಾಕೆ ಒದ್ದಾಡ್ಕೊಂತ ಕುಂದಿರ್ತಿ ಅಂತೇಳಿ ಎಲ್ಲ ಬಾಳ ಸುದ್ದಿ ಮಾತಾಡಮ್ಮ. ಮಂದೆಲ್ಲ ಏನಂದ್ರ ಪಟಕನ್ ಹಿಂಗ ಗುದ್ದಾಡ್ಕೊಂತ ನೀವು ಕುತ್ಕೊಂಡ್ರಿ ಅಂದ್ರ
ಗುದ್ದಾಡೋದಲ್ಲ ಮರೆ, ಗುದ್ದಾಡಕ್ಕೆ ಏನೈತಾರ ಇಲ್ಲಿ ಹುಡುಗ ನಾನು ಹಿಂಗ ಮಗ್ಳು ಸರಿಸ್ಕೊಂಡಿರ್ಬಾರ್ದು. ಅವೇ ಅದ ಹೇಳವಲ್ಲ ಅವೆಲ್ಲ ಅಂತವೆಲ್ಲ ಹೇಳವನು. ಮದುವೆ ಆಗಿ ಮೂರ್ ತಿಂಗಳ ಮ್ಯಾಗ ಹೋಗುತ್ತೆ ನೋನ್ ಗಂಡ ಹೆಂಡ್ತಿ ಹೆಂಗ್ ಇರ್ಬೇಕಂದ್ರೆ ಹೊಸ್ದಾಗಿ ಮದುವೆ ಆದಾರ ಹೆಂಗ್ ಇರ್ಬೇಕು ನೋನು.
ಇರ್ಲಿ ಮತ್ತೆ ಈಗ ಮನೆ ಮನೆ ಅಂತ ಮಾಡಿಬಿಟ್ಟಿವಿ, ಮತ್ ನೀನ್ ಸಂಭಾಳ್ಸ್ಕೊಂಡ್ ಹೋಗ್ಬೇಕು ಈಗ. ಹಂಗ ಹಂಗ ದಡಗ್ಗನ ಗುದ್ದಾಡ್ಕೊಂತ ಕುಂತ್ರಂದ್ರ
ಇದ್ರ ಸಂಬಳಸಕ್ಕೆ ಏನೈತು, ಸಂಬಳಸ ಏನಾರ ಇದ್ರಲ್ಲ ಸಂಬಳಸದ ನೀವು ನೀವು ಮನೆ ಮನೆ ಅಂತಂದ್ರೆ ಮುಲಾಜಿ ಇಟ್ಟ ನೀವು ಮಾಡಿ ಬಿಡ್ತೀರಿ, ಹಿಂದಳಕ ನಾವ್ ಅಳ್ಬೇಕು ಅದಕ್ಕ.
ಇರ್ಲಿ ನೋಡಮ್ಮ, ಅದ ತಿಳಿದಾಗದ ಏನೋ ಮಾಡ್ಕೊಂತ ಜಗಳ ಮಾಡ್ಕೊಂತ ಕೂರ್ತೈತಿ.
ಹ್ಮ್
ನಾವೆಲ್ಲ ತಿಳಿಸಿ ಹೇಳ್ತೀವಿ, ಓಟು ತಿಳಿಸಿ ಹೇಳಂದ ಅವಾಗ ತಿಳ್ಕೊಂತಾಳ ಏನ್ ಮಾಡ್ತಾಳ ನೋಡಮ್ಮ.
ನೋಡಮ್ಮ ಮತ್ತೆ ಯಾವಾಗ ಅಕ್ಕಿ ಅಕ್ಕಿ ಮತ್ತೆ ಎಲ್ಲಿ ತನ ತಲಿ ಅಲ್ಲಿ ತನ ಓಡ್ತಾ ಓಡ್ಲಿ. ಮತ್ ನೋಡಮ್ಮ ನೋಡ ಒಟ್ಟು ಮತ್ತೆ ನಿಮ್ಮ ನೀವಂತ ಹೇಳ್ತೀನಿ ಹೇಳ್ತೀನಿ ಅಂತೀರಿ, ಬರೀ ಹಿಂಗ ದಬ್ಬದ ಆಗೋತು. ನೀವ್ ಯಾವಾಗ ಹೇಳ್ತೀರಿ ಆಕಿ ಯಾವಾಗ ತಿಳ್ಕೊಂತಾಳ ಅದಾರ ಆಗಿ ಹೋಗ್ಲಿ ಮತ್ತೆ.
ತಿಳ್ಕೊಂತಾಳ ಮುಂದ್ ನಾಳೆ ಬರ್ಬರ್ತ ಬುದ್ಧಿ ತಿಳ್ದಂಗಲ್ಲ, ತಿಳ್ಕೊಂಡ್ ತಿಳ್ಕೊಂಡ್ ಮಾಡ್ಕೊಂಡ್ ಹೋಗಕಂತೀರಿ.
ಏನ್ ತಿಳ್ಕೊಂತ
ಸುಮ್ಕೆ ಗುದ್ದಾಡ್ಕೊಂತ ಕುಂತಂಗಲ್ಲ ಇದೆಲ್ಲ.
ಅದ ಇದು ಆತ ಏನೋ ಹೇಳಿದ್ದೆ ಅಂತಲ್ಲ ಆತ ಇದು ಶಿವಪ್ಪಗ, ಆತೇನ ಬಾ ಬಾರಪ್ಪ ನಿಮ್ಮ ಅಣ್ಣನ ಬಾ ಅಂತೇಳ ಅಂತಂದ.
ಹಾ ಹೌದೌದೌದು, ನಿನ್ ಭೇಟಿ ಆಗಿದ್ ನಾನು.
ಬೆಟ್ಟ ಬಾ ಅಂದ ನೋಡು.
ಸರಿ ಹೋಗಿ ಬರ್ತೇನೆ ಹಂಗಾರ.
ಓಯ್ ಬಾ.
ಹ್ಮ್
ಫೋನ್ ಫೋನ್ಗ ಫೋನ್ ತ.
ತಾ
ಇವ್ರು ನೋಡ್ರ ಹಿಂಗ ಮನೆ ಮನೆ ಅಂದ ಬಿಡಕ್ ಬರಂಗಿಲ್ಲ, ಓಣ್ಯಾನ ಮಂದಿ ಏನ್ರ ಅಂತಾರ ಅಂತ ಇವ್ರು ಹಿಂಗ. ನನ್ನ ಹೆಂಡ್ತಿ ನೋಡ್ರ ಹಂಗ. ಮತ್ ನಮ್ ಗತಿ ಹೆಂಗ? ಇವ್ರ ಹಿಂಗ ಮಾಡ್ರಿ, ಈಕ ಹಿಂಗ್ ಮಾಡಿಲ್ಲ, ಅವ್ರ ಹಂಗ ಮಾಡ್ರ ಮತ್ತೆ ನಮ್ ಕತಿ ಬಗೆಹರ್ದತನದ. ಮತ್ತೇನ್ ಯೋಚನೆನ ಮಾಡಾಕಿಲ್ಲ ಅದ್ರಾಗ.
ಮಾವ, ಆ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಹೇಳುವ ಮಾತಾಡ್ಬೇಕು ಹೇಳಿ
ನಾನು ತವ್ರ ಮನೆಗೆ ಹೋಗ್ಬೇಕು ಅನ್ಕೊಂಡಿನಿ.
ಹೋಗಿ ಬಾರೋ ಮತ್ತೆ.
ಏ ಮಾವ, ನಾ ಒಬ್ಬಾಕಿನೇ ಹೋಗ್ಲಿನಾ? ನನ್ ಜೊತೆಗೆ ಗಂಡನ ಕಳಿಸ್ಕೊಡು. ಅವ ನನ್ ಮಾತ್ ಕೇಳವಲ್ದು, ನೀವ್ ಹೇಳಿದ್ರೆ ಕೇಳ್ತಾನೆ.
ಆ ತೆಲಿಗೆ ಯಾಕಡೆ ಹೋಗ್ಯಾನಲ್ಲ ಬೇ?
ಏ ಮಾವ, ಬರಕತ್ತಾನೆ ಕೇಳು.
ಬರಕತ್ತನ ಕೇಳ್ತಂತಗ, ಕೇಳಿ ಕಟ್ ಕಳ್ಸಂತಗ.
ಹಾ, ಕೇಳ್ ಕಳಿಸ್ಕೊಡು. ಹ್ಮ್, ಬಂದ್ರು ಬಂದ್ರು.
ಬಂದ್ರ ಬರ್ಲಿ. ಏನ್ಪಾ ಎಲ್ಲಿಗೆ ಹೋಗಿದ್ದೆ?
ಹಂಗ ಹೊರಗೆ ಹೋಯ್ದೆ.
ಹೊರಗೆ ಏನ್ ಇರ್ತೈತೆ?
ಏ ನಿಂದು ಅಂತ ಎಲ್ಲಿ ಬೇನಪ್ಪ ಹೊರಗೆ ಏನ್ ಸುಮ್ಮ ಹಂಗ ಹೋಗಿದ್ನಿ ಮರಿ, ಏನಿಲ್ಲ ಮನೆಗ್ ಖಾಲಿ ಇದ್ದೆ, ಹಂಗ ಹೊರಗೆ ಹೋಗಿದ್ನೆ.
ಏನಂತ ಅವ್ರ ಸೊಸೆ
ಮತ್ ಸಸಿ ಒಂದ್ ಏನಾರ ಅರ್ಲಿ ಒತ್ತಂದ ಕುಂತಿರ್ತಾವ, ಮತ್ತೇನ್ ಕಿರಿಕಿರಿ ಚಲೋ ಆತಿಕ್ಕಿದೆ.
ನೋಡ್ ಮಾಮ, ನಾ ಹೇಳ್ದೆ ತಾನೇ ಏನಾರ ಒಂದ್ ತೆಗಿತಾರ ಅಂತ. ನನಗ್ ಗೊತ್ತಿತ್ತು ಯಾವಾಗ್ಲೂ ಮಾತ್ ಮಾತ್ಕು ಮಾತ್ ಮಾತ್ಕು ನನ್ ಮೇಲೆ ಜಗಳ ಮಾಡೋದು, ನಾನೇ ಎಲ್ಲ ಮಾಡಿ ಅಂತ ಮಾಡ್ತಾರೆ.
ಯವ್ವ ಬಾಯ ಬಿಡಿಕೆ, ನಾ ಏನ್ ಜಗಳ ಮಾಡಿದ್ನ್ಯಾ? ಮತ್ ಏನ ಒತ್ತಂಗ್ ಕೂತಾಳ ಅಂತ ಇಟ್ಟ ಏನ್ ಜಗಳ ಮಾಡಿದ್ನ್ಯಾ ನಾ ನಿನ್ ಕೂಡಗಿ?
ನೋಡ್ ಮಾಮ ಹೆಂಗಂತಾರಂತ.
ಈ ಈಗ ಏ ಹಾಗಾದ್ರೆ ಏನ್ ಆತ್ ಹೇಳ, ಏನ್ ಒತ್ತ ಕೂತ ನೀನ ಹೇಳ್ಬಿಡು ನೋಡಗ. ಅದ್ರ ಕೇಳನ ಅಡ್ರಕ್ಕೂ ಹುಡುಕದ.
ಆಯಮ್ಮಳ ಊರ್ಗ್ ಬರ್ತಾಳಂತ,
ಊರಿಗೆ ಯಾವ್ರಿಗೆ
ಹೋಗಿ ಬರ್ತಾಳಂತ ಊರಿಗೆ. ಕಟ್ ಕಳ್ಸಿ ತವ್ರ ಮನಿಗ್ ಹೋಗಿ ಬರ್ತಾಳಂತ, ಕಟ್ ಕಳ್ಸಿ ಬಾ.
ಯಾವ್ರಿಗೆ ಯಾವ್ರಿಗೆ ಹೋಗ್ಕಂತ ಹಾ ಮತ್ ತವ್ರ ಮನಿ
ಓ ಒಂದ್ ಎರಡ್ ದಿನ ಇದ್ದು ಬರಲ್ಲಕ್ಕ.
ತವ್ರ ಮನಿ ಒತ್ತಂಗ್ ಕುಂತಾಳ ನೀ ಮತ್ತಿಕ್ಕಿ ಆತ ಏನ್ ತವ್ರ ಮನಿಗಿಲ್ಲ, ಎಷ್ಟು ಜಲ್ದಿ ಹ್ಞೂ ಅಂತ ಓಡ.
ಹ್ಮ್ ಈಗ ಕಳಿಸ್ತಿಲ್ಲ.
ಆತು ಹೋಗ ತವ್ರ ಮನೆಗೆ ಅಂದ್ರೆ ನಾನು ಯಾಕೆ ಬ್ಯಾಡ ಅನ್ನಕ್ ಹೋಲಿ.
ಹ್ಮ್, ಆಯ್ತು, ಡ್ರೆಸ್ ಚೇಂಜ್ ಮಾಡ್ಕೊ ಬರ್ತೀನಿ.
ಡ್ರೆಸ್ ಚೇಂಜ್ ಮಾಡ್ಕೊಂತ ಹೋಗು.
ಹ್ಮ್.
ಹೋಗಿ ಬಿಟ್ಟಗಾರಿ ಅತ್ತಿ ಮಾಗ ಒಂದ್ ಸ್ವಲ್ಪ ಹೇಳ, ಹೇಳಿ ತಿಳಿಸಿಗರಿ ಬಾ ಒಂದಿಟ್ಟು.
ಹ್ಮ್
ನೀನು ಆಡ ಬಿಡಿ ಆಡ ಬಿಡಿ ಪಟ ಪಟ ಬಂದು ಹೋದಿ ಬಡ ಬಡ ಬುಟ್ಟಿ ಬಂದಿ ಏನ ಹೇಳ, ನಿಮ್ಮ ಮಾವ ಹಿಂಗ ಹಿಂಗ್ ಮಾಡ್ತಾಳ ಮಗಳು ಹಿಂಗ ಹೆಂಗ ಅಂತ ಹೇಳಿದ್ರೆ ಆತ್ಮ ಏನಂತ ಮಾವನ್ ಕೇಳ, ಕೇಳಿಗೆ ಹಿಂಗ ಹಿಂಗ್ ಮಾಡಕತ್ತಾಳ ಅಂತ ಹೇಳ.
ಹಾ ಹ್ಮ್
ಮತ್ತೆ ಇನ್ನೆರಡು ಬಂದ್ ನನ್ ಮುಂದೆ ಹೇಳ, ನಾನು ಮಾತಾಡ್ತೇನೆ ಅವ್ರ ಕೂಡ.
ಅಷ್ಟ ಮಾಡ್ತಾರೆ ಬರೋಬ್ಬರಿ.
ಹಾ
ನೀ ಹೇಳ್ತೀನಿ ಬರೋಬ್ಬರಿ ಕರೆ ಅಂದ್ರ ಯಾರು ಕೆಲಸ ಕೋಳಾರಾಗ ಮತ್ತೆ ಈಗ ಮಾಡೋದನ್ನ ಹೇಳ್ದಂಗ ಆತ, ಮತ್ತೆ ಆಕಿ ತವ್ರ ಮನೆಗೆ ಕಳ್ಸಂಗ ಆತ.
ಹಾ ಹಾ ಅದನ್ನ ಹೇಳಿ ಬಾ ಅವ್ರಿಗೆ, ಅವ್ರಿಗೆ ಹೇಳಿ ಬಾ, ನಾ ಮಾತಾಡ್ತೀನಿ ಹಿಂದಗಡೆ.
ಹ್ಮ್ ಆತ ಆತ ಮಾಡ್ರಿ ಆತಂಗಾರ.
ಹ್ಮ್
ನಾವ್ ಒಂದಿಟ್ಟು ಹಂಗಾರೆ ಯಾವ್ದಾರ ಒಂದ್ ಅಂಗಿ ಚೇಂಜ್ ಮಾಡ್ಕೊಂಬಿಡ್ತೀವಿ.
ನೋಡ್ ನೀನು ಒಂದ್ ಅಂಗಿ ಹಾಕೊಂಡ್ ಹೋಗ.
ಹಾ ನೀವು ಹೊಲ್ದಾಗ ಹೋಗಿ ಬಂದೆಲ್ಲ ರಾಡಿ ಪಡಿಸಿ ಹೊಲಸೈತೆ.
ನೀ ಅಡ್ಡಾಡಕ್ ಪಡ್ಡಾಡಕ್ ಹೋಗ್ಬಿಡಪ್ಪ, ಹೊಳ್ಳಿ ಬಿಟ್ಟು ಕಳ್ಸಿ ಬಂದಿಂದ.
ಇಲ್ಲ ಮರ, ನಾನ್ ಯಾಕೆ ಅಡ್ಡಾಡಕ್ ಹೋದೆ ನೀನು?
ಹ್ಮ್ ಸುಮ್ಕೆ ತಿರ್ಗಾಡ್ಕೊಂತ ಕುಂತಂಗಲ್ಲ, ಖಾಲಿ ಹೊಲ್ದಕ್ ಹೋಗೋದು ಪಲ್ದಕ್ ಹೋಗೋದು ಅಂತಲ್ಲಿ ಹೋಗಿರು. ಒಂದ್ ಎರಡ್ ದಿನ ಹೊಳ್ಳಿ ಬರ್ತಾಳ, ನೀನು ಹೋಗಿ ಕರ್ಕೊಂಬರಕಂತಿ.
ಹಾ ಆತ ಆತ ಕರ್ಕೊಂಬರ್ತಾ ಹಾಗೆ ಯಾರ್ ದಿನ
ಮಾವ, ನಾನ್ ರೆಡಿ.
ರೆಡಿಯಾ?
ಹ್ಮ್
ಹೋಗಿ ಬರ್ರಿ ಹಂಗಾರ,
ಹ್ಮ್
ಹೋಗಿ
ಹೋಗಿ ಬಿಟ್ಟಗಾರ ಹುಷಾರ್ ಬಾ.
ಆತ ಆತರ ಒಂದ್ ಅಂಗಿ ಯಾವ್ದಾರ ಒಂದ್ ಅಂಗಿ ಚೇಂಜ್ ಮಾಡ್ಕೊಂಬಿಡ್ತಾರ.
ಕೊಡು ಒಂದ್ ಅಂಗಿ ಅಂತ ಕೊಡು.
ತಗೋ ಇದ್ನ ಹಾಕೋ.
ನೋಡ್ ನೋಡುಗ ಎಷ್ಟ್ ದಿನ ಆಗೈತೇನ ಹೋಗೋದು ಅದನ್ನ.
ಇರಲ್ ತಗೋ ಹೋಗ, ಅವ್ರೇನ ಹೊಸ ಬೀಗ್ರೇನ ಹಳೆ ಬೀಗ್ರ ಅದ್ರಲ್ಲ.
ಹಾ ಹ್ಮ್. ಜಳಕ್ಕಿಲ್ಲ ಪಳಕ್ಕಿಲ್ಲ, ಹಳೆ ಬೀಗರಿ ನಮ್ದು ಹಳೆ ಅಂಗಿ ಸರಿ ಆಗ್ತೈತ
ಹೋಗಮ್ಮ ನೋಡಿ, ವಾದಿ ಪಾದಿ ಮಾಡ್ಕೊಂತ ಹೋಗ್ಬೇಡ್ರಿ ಗಾಡಿ ಮ್ಯಾಗ ಏನ.
ಇಲ್ಲ. ಮತ್ತೀಗ ನಿನ್ ಗಾಡಿ ಕಿಲಿ ಕೊಟ್ಟು ಬಿಡ ತಗ, ಹಂಗಾರ ಹಾಕ್ತಿ ನೋಡು ಊರು ಊರ್ತ್ಲೆ ಆ ಕಡೆ ಗಾಡಿ ಕಿಲಿ ಕೊಟ್ಟು ಬಿಡ.
ಗಾಡಿ ಕೀಲಿ ಗಾಡಿ ಆಗಿರ್ಬೇಕು ನೋಡಲ್ಲಿ ಅದ.
ಗಾಡಿಗೈತಾ ಅತ್ತ
ಹಾ
ಮಾವ, ನಾನ್ ರೆಡಿ ಇದೀನಿ.
ಹೇಳು. ಹಾ ಹೋಗಿ ಬರ್ರ.
ಹ್ಮ್
ಹಾ
ಅಮ್ಮ
ಹ್ಮ್
ನೀ ಹುಷಾರಪ್ಪ, ಏಟ್ ಕೂತ ಹಬ್ಬದಾಗ ಗಾಡಿ ದಬಾಸ್ ಹೊಡ್ದ ಹಿಂದಗಡೆ.
ಇಲ್ಲ ಮರ,
ಹ್ಮ್ ಯಾವ ಗಾಡಿ?
ನಮ್ಮ ಗಾಡಿ ಸೈಕಲ್ ಮಟ್ರ
ಏ, ಆ ಗಾಡಿ ಇಲ್ದ್ರೆ ನಾನ್ ಬರೋದೇ ಇಲ್ಲ.
ಆ ಗಾಡಿ ಬರ್ಲ
ಹಾ.
ನೋಡಿ ಹೇಳಿಲ್ಲ ಈಕಿ ಎಲ್ಲ ಸೊಕ್ಕ ತಲೆಗೇರಿಬಿಟ್ಟು ಆ ಗಾಡಿ ಬರ್ಲ ಅಂತ. ಮತ್ತೆ ನಿಮ್ಮ ಅಪ್ಪೆ ವಿಮಾನ ತಂದಿಟ್ಟ ನನ್ನ ಆ ಗಾಡಿ ಬರಲ್ಲ ಅನ್ನಕ.
ಆ, ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಆ ಗಾಡಿ ಗಿಡಲಾದ್ರೆ ನಾನು ಬರಲ್ಲ.
ನೋಡ ಹೇಳಣ್ಣ ಈಕಿ ಮತ್ತೆ ನೋಡ ಸ್ವಾಮಿ ತಂಗ್ ಬಡ್ಬಿಡ್ತೋಣ.
ಇರ್ಲಿ ಬಿಡಂಬ್ರ, ಅದೇನ್ ಕೇಳ್ತದೆ ಯಾವ್ದಾರ ಒಂದಿಲ್ಲ ಕಾರ್ ಗೀರ್ ಬಾಡಿ ಮುಗ್ಸಂದ್ ಹೋಗಿ ಬಿಟ್ ಬಾ.
ಎಲ್ಲ ಹಾಕಿದಂಗ ಕೇಳ್ತಲ್ಲ ಮರ ನೀನಗ ಹಿಂಗ್ ಸಲಿಗೆ ಕೊಟ್ಟು ಕೊಟ್ಟ ನಮ್ ತಲೆ ಮೇಲೆ ಆಕಿ.
ಇರ್ಲಿ ಇರ್ಲಿ ಹೋಗ, ಸೈಕಲ್ ಮಾಡ್ರಿ ಹೆಣ್ಮಕ್ಳು ಹೊಂದಿಕೆ ಆಗಲ್ಲ ಏನ್. ಯಾವ್ದಾರ ಒಂದ್ ಕಾರ್ ತಗ, ಕಾರ್ ತಗಂದಾರ ಏನ ಬಾಡಿಗೆ ಮುಗ್ಸಂದಾರೆ ಹುಷಾರಾಗಿ ಹೋಯ್ ಬರ.
ಹಾ
ನೀನು ಬರಾಗ ಹುಷಾರ, ಸಾವ್ಕಾಸ್ ಬಾ.
ಹ್ಮ್ ಕಾರಲ್ಲಾದ್ರೆ ಬರ್ತೀನಿ, ಗಾಡಿಲಾದ್ರೆ ಬರಲ್ಲ ನಾನು.
ತಡಿ ಬರ್ತಿ ಬಿಡು ಕಾರ್ನ್ಯಾಗರ ದೊಡ್ಡ ಇದಾಗ್ಬಿಟ್ಟೈತಿ ನಿಂದು.
ಹ್ಮ್.
ನೋಡು ಫೋನ್ ಹಚ್ಚಿ ಕೇಳ ಅವ್ರಿಗೆ.
ಹಲೋ, ಏ ಕಾರ್ ಖಾಲಿ ಐತೆನ? ಏ ಏನಿಲ್ಲ, ನಾನು ಹೆಂಡ್ತಿ ತವ್ರ ಮನೆ ಹೊಂಟಿಲ್ಲ, ಅದಕ್ಕೆ ಹೋಗ್ಯಾರ ಬರಂಬ ಒಂದಿಟ್ಟು. ಏ ಏನಿಲ್ಲ, ಆಕಿನ ಕಳ್ಸದ ಬಂದ್ಬಿಡುದು, ಮತ್ತೇನಿಲ್ಲ. ಹ್ಮ್ ಆಯ್ತಾತ್ ಬಾ.
ನೀನ್ ಮತ್ತೆ ಕಾರ್ ತಗೊಂಡ್ ಹೋಗಿ ಆ ಹುಡ್ರು ಕೂಡ ಅಲ್ಲೇ ಇಲ್ಲಿ ಅಡ್ಡಾಡ್ಕೊಂತ ಕುಂತಿಯಪ್ಪ, ಬಿಟ್ಟು ಸೀದಾ ಬಂದ್ಬಿಡು.
ಇಲ್ಲ ಮರ, ಅವ್ರ ಬಾಡಿಗೆ ಹೋಗೋದ್ ಬಿಟ್ಟು ಈ ಕಡೆ ಬರ್ತಾರ ನೋಡಿ ನನ್ ಸಲ. ಬಾಯವ.
ಹೋಗಿ ಬಿಟ್ಟು ಬರ್ರಿ.
ಹಂಗ ಹೇಳ್ತಾವ ನೋಡು.
ಮಾವ ಹೋಗ್ಬರ್ಲಾ?
ಹಾ, ಹೋಗಿ ಬಾರ, ಹೋಗಿ ಬಾ.
ಹ್ಮ್, ನಡಿ. ಅಲ್ಲ, ಇತ್ತತ್ತ ಬಾ, ಏನ್ ಅಷ್ಟ್ ದೂರ ಹೋಗಿ ಕುಂತೇನೆ, ಬ್ಯಾರೆ ಕುಂತ ಬಾ, ಇರು, ಇತ್ತತ್ ಬಾ ನೀ.
ಬೇಕಾಗಿಲ್ಲ, ದೂರ ಕುತ್ಕೊಳ್ರಿ, ಹಂಗೆಲ್ಲ ಮುಟ್ಬೇಡಿ, ನನಗ್ ಒಂಥರ ಆಗುತ್ತೆ.
ಮದ್ವಿ ಮಾಡ್ಕೊಲಿಂದ ಇದ ಆಗಿ ಹೋತಿಕ್ಕಿದೆ.
ನಾನ್ ಹೇಳ್ದೆ ತಾನೇ ನನ್ಗೆ ಇಷ್ಟ ಆಗಲ್ಲ ಇದೆಲ್ಲ ಅಂತ.
ಈಗ ನೋಡು, ಬೈಕ್ ಮೇಲೆ ಹೋಗಂದ್ರ ಬೈಕ್ ಇಷ್ಟ ಆಗಲ್ಲ, ಕಾರ್ ಬೇಕಂತಿ. ಕಾರ್ ತಗೊಂಬಂದ್ರ ಮತ್ತೆ ಹಿಂಗ್ ನಾಟಕ ಮಾಡದ ಈಗ.
ನನಗ್ ಕಾರ್ ಇಷ್ಟ ಆಗತ್ತಿಲ್ಲ ಇವಾಗ.
ಚಲೋ ಮಾಡ್ತೀಯಳ ನೀನ. ಎಷ್ಟೇನಂತ ಮದ್ವಿ ಮಾಡ್ಕೊಳ, ಚಲೋ ಕಂಡಿತೇನ. ಏನೋ ಹಳೆ ಸಂಬಂಧ ಅಂತ ಮಾಡ್ಯಾರ, ಇರ್ಲಿ ಅಂತ ಸುಮ್ಮಾಗಿ ನಾನು.
ನಾನು ಅದಕ್ಕೆ ಸುಮ್ನೆ ಇದ್ದೀನಿ ನೋಡ್ರಿ. ನಂಗ್ ನೀವ್ ಹಿಂಗೆ ಅಂತ ಅಂತ ಗೊತ್ತಿದ್ರೆ ನಾನ್ ನಿಮ್ಮನ್ ಮದ್ವೆನೇ ಆಗ್ತಿರ್ಲಿಲ್ಲ.
ಮದ್ವೆ ಆಗಿ ಮೂರ್ ತಿಂಗಳ ಆತು, ಒಂದ್ ಸರ್ತಾರ ಕೊಟ್ಟೇನ ನಾನು?
ನನ್ಗೆ ಇಷ್ಟನೇ ಇಲ್ರಿ ನೀವು.
ಹಿಂಗ್ ಕೊಡ್ತಾವ ಹಿಂಗ್ ಹಳವಾರ ಅಂತರ್ಲೆ ಹಿಡ್ಕಂತ ನೀರ್ ಕೊಡಕ್ ಬಂದ್ರ. ಮೂರ್ ತಿಂಗಳ ಆತ, ಬರೇ ಹಿಂಗ ಹಿಂಗ ಕೊಡೋದು.
ಮತ್ ಹೆಂಗ್ ಕೊಡೋದು?
ಸಾಯ್ತೇನೋ ಹಿಂಗ್ ಚೊಲತ್ತೆ ತೆರಿಗೆ ಕೈಯಾಗ ಕೊಟ್ರ.
ನನ್ಗ್ ಹಂಗೆ ಕೊಡಕ್ ಬರೋದು.
ಹಂಗ ಕೊಡೋದ್ ಚೊಲೋ ಕಲಿತೇಳ.
ನಮ್ ಮನ್ಯಾಗ ನನ್ಗ್ ಹಂಗೆ ಹೇಳ್ಕೊಟ್ಟಾರ.
ಚೊಲೋ ಹೇಳಿ ಕೊಟ್ಟಾರ ಹೇಳ.
ನೀವೇ ನಮ್ ಮನೆಯವ್ರ ಬಗ್ಗೆ ಏನು ಮಾತಾಡೋ ಅವಶ್ಯಕತೆ ಇಲ್ಲ ನೋಡ್ರಿ.
ನಿಮ್ಮನೆಯವ್ರ ಬಗ್ಗೆ ಯಾಕೆ ಮಾತಾಡ್ತವ? ನಿನ್ ಮಾತಾಡಕತ್ತಿ ನಾನು.
ನನ್ ಬಗ್ಗೆನೂ ಮಾತಾಡ್ಬೇಡ್ರಿ ನೀವು.
ಚಲೋ ಗಂಟ ಹಾಕಿದ್ರ ನಮಗ. ಗಂಡ ಹೆಂಡತಿಗಿನ್ ಮುಗಿದು ಹೋತಂತವೆಲ್ಲ ತಲಿನ ಕೆಡ್ಸಬಿಡ್ದಿರ್ಲ ಬಾ.
ಏ ಹಂಗೆಲ್ಲ ಮುಟ್ಬೇಡ್ರಿ, ನಿಮ್ಗೆ ಹೆಸರು ಹೇಳ್ಬೇಕು, ಹಂಗೆಲ್ಲ ಮುಟ್ಬೇಡ್ರಿ ಅಂತ. ದೂರ ಕುತ್ಕೊಳಕ್ ಏನ್ ಪ್ರಾಬ್ಲಮ್ ನಿಮಗೆ?
ಏ, ನಾ ಏನ್ ಬ್ಯಾರ್ಯಾರ ಮುಟ್ಟಾಕತ್ತೀನಿ? ಏನ್ ನಿನ್ ಮುಟ್ಟಾಕತ್ತೀನಿಲ್ಲ.
ನಂಗ್ ಇಷ್ಟ ಇಲ್ಲ ನೀವು. ಓ, ಆ ಊರಿಗೆಲ್ಲ ಗೊತ್ತಾಗ್ಬೇಕಂತ ಒಂದೇ ಕಲರ್ ಡ್ರೆಸ್ ಹಾಕೊಂಡ್ ಬರೋದಾ?
ಹಾ, ಚಲೋ ಗಂಟೆ ಬಿದ್ದು ಹೋಗ. ಏ, ಡ್ಯಾಮಿಂದ ನೀರ್ ಬಿಟ್ಟಾರ, ಒಂದ್ ಸೆಲ್ಫಿಯಾರ ತಕೊರ ಬಾ ಇಲ್ಲಿ.
ನಂಗ್ ಬೇಕಾಗಿಲ್ಲ, ಬೇಕಾದ್ರೆ ನೀವು ಹೊಡ್ಕೊಳ್ಳಿ.
ಇಲ್ಲ ಹೇಳೋದ್ ಅರ್ಥ ಆಗ್ತಿಲ್ಲ. ಒಂದ್ ಸೆಲ್ಫಿ ತಕೊಂಡ್ರೆ ಸಾಯ್ತೇನೋ? ಒಂದ್ ಸೆಲ್ಫಿ ತಕರಂಬ.
ಆಯ್ತಾಯ್ತ್ ನಡಿ, ನಂಗ್ ಜಾಸ್ತಿ ಹೊತ್ ಬಿಸ್ಲ ನಿಂತ್ಕೊಳಕ್ ಆಗಲ್ ನೋಡು.
ಹ್ಮ್ ಆಯ್ತ್ ಬಾ. ಏನ್ ಕರಗ್ತಿದೆ?
ಗಾಡಿ ನಿಲ್ಲಸ್ರಿ.
ಹ್ಮ್ ಬಾ ಏನ್ ಬಾ. ನೋಡ ಇಷ್ಟು ಚಂದ ಪ್ಲೇಸ್ ಐತಿ, ಫೋಟೋ ತೆಗ್ಸಿ ಅಂದ್ರ ಒಲ್ಲೆ ಅಂತಿದ್ಯಾ? ಒಂದ್ ಸೆಲ್ಫಿ ತಕೊಂಡ್ರೆ ಏನಾಗುತ್ತ?
ಆಯ್ತಾಯ್ತ್ ತಗಸ್ಕೋ.
ತಕರಮ್ಮ ತಕೊಂಬಿಡು. ಬಾ ಈ ಕಡೆ ಬಾ ನೀನು. ಫೋನ್ ಹಿಡಿಯಕ್ ಒಂದ್ ಕೆಲ ಅವಲ್ಲ ಕೆಲ ಇತ್ತ ನೀನ್ ಸಾಯ್ತಿ ಏನು? ಬಾ ಇತ್ತ.
ಏ ಹಂಗೆ ತಗೊಳ್ರಿ ಬರ್ತತಿ.
ಯಾ ಅಲ್ಲ, ಚಂದರ ಕಾಣ್ಬೇಕ ಬೇಡ ಹಂಗ?
ಏನಿಲ್ಲ, ಚಂದ್ ಕಾಣ್ತದ ತೆಗೀರಿ.
ಏನ್ ಒಂದ್ ಫೋಟೋ ತಕರ್ ಸಾಯಲ್ಲ ನಿಂದ್ರ ಎಷ್ಟ್ ದಿನ ನಿಂದ್ರ ಮೋ- ಮೋತಿ ಹಂಗ ಯಾಕೆ ಗಂಟಾಗ್ತಿ ಒಂದ್ ಸೀದಾ ನಿಂದ್ರ.
ನನ್ ತಕೊಂಡಿ ಸಾಕು, ನಿಮ್ ತೆಗಿತಿ ನಿಂತ್ಕೊಳ್ರಿ.
ಅಯ್ಯೋ ತಗ ಹೋಗ. ಹ್ಮ್ ನಾ ಒಬ್ಬನ ತಗ್ಸ ನಿಂತ ಬೇಷ್ ಕರೆ ಅಂದ್ರ ಮತ್ ಮೋತಿ ಗಂಟ್ ಹಾಕ್ಯಂದ ಏನ್ ಸಾಯ್ತಾಳ ಅನ್ನಂಗ್ ಮಾಡ್ತಾ.
ನಿಂತ್ಕೊಳ್ಳಿ ಸಾಕು.
ತೆಗದಿಲ್ಲ, ಎಷ್ಟ್ ತೆಗಿತೀನ?
ಹಾ ಹಾ ಈ ಕಡೆ ಮಾರಿ ಮಾಡ್ಕೊಂಡ್ ನಿಂತ್ಕೊಂಡಿ ಸಾಕು, ಆ ಕಡೆ ಮಾರಿ ಮಾಡ್ಕೊಂಡ್ ನಿಂತ್ಕ, ಇನ್ನ ತೆಗೆದ್ ಬಿಡ್ತೀನಿ.
ಏ ಅಲ್ಲ, ಈ ಕಡೆ ಮರೆಗ ತೆಗಿ, ಮತ್ತೆ ಆ ಕಡೆ ಮರೆಗ ವಯಸ್ಕೇರಿ ನಿನ್ ಮುಕ್ಳಿ ಪುಟ್ಟ ಹೊಡ್ಯಾಕ ನಿನ್.
ಏ ಆ ಕಡೆ ಮರಿ ನಿಂತ್ಕೊಂಡ್ರೆ ಚಂದ್ ಕಾಣ್ತತಿ. ಅಲ್ ನೋಡು, ಆ ಗಿಡ ನೀರೆಲ್ಲ ಮಸ್ತ್ ಕಾಣ್ತತಿ.
ಅಲ್ಲ ನೀರ್ ಮಸ್ತ್ ಕಾಣತ್ ಬಿಡು, ಇದ್ರೊಳಗೆ ಬಿದ್ರೆ ಹೆಂಗ್ ನೋಡಿ ಈಗ ಸ್ವಲ್ಪ ಇಟ್ಟೈತಿ ಆಯ್ದ.
ಏ ಏನಾಗಲ್ಲ, ಎಡಿಟ್ ಮರಿ ಮಸ್ತ್ ಕಾಣ್ತತಿ, ನೀನ್ ಹತ್ತು ಅದ್ರ ಮೇಲೆ ಕುತ್ಕೋ.
ನೋಡವ ಮತ್ ಹುಷಾರ.
ಏ ಏನಾಗಲ್ಲ ಹತ್ತು,
ಅಲ್ಲ ನಿನ್ ಮೇಲೆ ಗ್ಯಾರಂಟಿನೇ ಇಲ್ಲ, ನಾವು ದಬ್ಬಿ ಗಿಬ್ಬಿದೆ ಅಂತೀನಿ ಹಿಂದಗಡೆ.
ನಾ ಅಷ್ಟೊಂದೇನ್ ಕೆಟ್ಟಳಲ್ಲ.
ಆ
ಹತ್ತಪ್ಪ ನೀನ್ ಸಾಕು, ಎಷ್ಟ್ ಮಾತಾಡ್ತಿ?
ಹಾ ನೋಡ ಜಲ್ದಿ ಬಿಡಿ ಚಲೋತ್ನಾಗೇನ.
ಹಾ ಕೈ ತೆಗಿ, ಆ ಕಡೆ ಕೈ ತೆಗಿ, ಕೈ ತೆಗಿ, ಅದನ್ನ ಮುಂದಗಡೆ ಇಟ್ಕೊ.
ಹಾ ಹಾ ಹಾ.
ಹಲೋ ಅಮ್ಮ, ಎಲ್ಲಿದ್ದೀರಾ? ಅಮ್ಮ ಅವರು ಸೆಲ್ಫಿ ತಗೋಬೇಕಾದ್ರೆ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ರಮ್ಮ ನೀರೊಳಗಡೆ. ಹ್ಞೂ, ಇಲ್ಲೇ ಬ್ರಿಡ್ಜ್ ಮೇಲೆ ಇದ್ದೇವಿ. ಹಾ ಸರಿ ಅಮ್ಮ, ಆಯ್ತು ಬಾಬಾ, ಆಯ್ತು. ಆ ಮಾಮಂಗ್ ಫೋನ್ ಹಚ್ತೀನಿ. ಹಲೋ ಹಲೋ ಮಾಮ, ಎಲ್ಲಿದ್ದೀರಾ? ಮಾಮ ಅದು ಅವರು ಸೆಲ್ಫಿ ತಗೊಳಕ್ ಹೋಗ್ಬೇಕಾದ್ರೆ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ರು. ಹ್ಞೂ, ನಾನು ಅಲ್ಲೇ ಇದ್ದೆ, ಆದ್ರೆ ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಬಿದ್ರಂತ. ಹ್ಞೂ, ಇಲ್ಲೇ ಬ್ರಿಡ್ಜ್ ಮೇಲೆ ಇದ್ದೀವಿ. ಹಾ ಸರಿ ಸರಿ ಆಯ್ತು, ಬನ್ನಿ ಬನ್ನಿ. ಹಾ ಆಯ್ತು. ಹಲೋ ಅಜ್ಜಿ, ಎಲ್ಲಿದ್ದೀರಾ? ಅಜ್ಜಿ ಅವರು ಕಾಲ್ ಜಾರಿ ನೀರೊಳಗಡೆ ಬಿದ್ಬಿಟ್ಟಿದ್ದಾರೆ. ಹ್ಞೂ, ತೇಲ್ಕೊಂಡು ಹೋಗ್ತಾ ಇದಾರೆ. ನಂಗೂ ಏನ್ ಮಾಡ್ಬೇಕಂತ ಗೊತ್ತಾಗವಲ್ದು. ಇಲ್ಲಿ ಯಾರು ಇಲ್ಲ, ಏನ್ ಮಾಡೋದು? ಸರಿ, ಯಾವಾಗ ಬರ್ತೀರಾ? ಹಾ ಆಯ್ತಾಯ್ತು, ಯಾರ್ದು ಇದೆ ನೋಡ್ತೀನಿ ಆಯ್ತಾ, ಬೇಗ ಬಂದ್ಬಿಡಿ ನೀವು, ಸರಿನಾ? ಹಾ ಹ್ಞೂ, ನಾನು ಇಲ್ಲೇ ಕಾಯ್ತಾ ಇರ್ತೀನಿ, ಬನ್ನಿ. ಹಾ ಸರಿ ಸರಿ ಆಯ್ತು.
ಓ ಅಣ್ಣ, ಅಲ್ಲಿ ಯಾರೋ ಬಿದ್ದಂಗಾದ್ರ ಬಾ ಅಣ್ಣ ನೋಡವ.
ಹೌದಾ? ಆದ್ರ ಹಂಗಾದ್ರ ನೋಡಂಬ. ಕರ ಏನಾತ್ರಿ?
ಆ, ಏ- ಇಲ್ರಿ, ನನ್ ಗಂಡ ಸೆಲ್ಫಿ ತಗೋಬೇಕಾದ್ರೆ ಕಾಲ್ ಜಾರಿ ಬಿದ್ಬಿಟ್ಟು ಒಂದ್ ಕೆಳಗಡೆ.
ಎಲ್ಲಿರಿ?
ಇಲ್ರಿ.
ಎಲ್ರಿ?
ಓ ಅಲ್ಲಿ ಅದ್ರ ಅಣ್ಣ.
ಇಲ್ಲಣ್ಣ.
ಯಾಗ ನೀವ ನುಗ್ಸಿರ ಅವನ ಬಿದ್ದಾನ್ರಿ?
ಏ ಇಲ್ರಿಪ್ಪ, ನಾ ಏನು ಮಾಡಿಲ್ಲ. ಅವನೇ ಸೆಲ್ಫಿ ತಗೋಬೇಕಾದ್ರೆ ಇಲ್ ಮೇಲೆ ಕೂತ್ಕೊಂಡಿದ್ದ, ಕಾಲ್ ಜಾರಿ ಬಿದ್ಬಿಟ್ಟಿದ್ದಾನೆ.
ಅವ ಹೆಂಗ್ ಬೇಕು ಚಾನ್ಸ್ ಐತ್ರಿ? ನೀವು ದಬ್ಬಿದ್ ದಬ್ಬಿಸ್ಬೋದು ನೋಡ್ರಿ.
ಇಲ್ರಿ, ಕಾಲ್ ಜಾರಿ ಬಿದ್ದಿದ್ದು, ನಾನೇನು ಮಾಡಿಲ್ಲ ಅವನ್ಗ.
ಓ ಅಣ್ಣ ಅಲ್ಲೇ ಇರು, ಹಗ್ಗ ತಗೊಂಬರ್ದು ಹಗ್ಗ ತಗೊಂಬರ್ದು ಜಗ್ ತಿಂದ್ರ ಅಲ್ಲೇ ಅಲ್ಲೇ ನಿಂದ್ರ.
ಅಣ್ಣ ಇಲ್ಲಿ ಏನ್ ಆಗೈತಲ್ಲ?
ಇಲ್ರಿ, ನಾನೇನು ಮಾಡಿಲ್ಲ, ಅವನೇ ಕಾಲ್ ಜಾರಿ ಬಿದ್ದಿರೋದು.
ಏನಾಯ್ತ್ರಿ ಇಲ್ಲಿ?
ಏನಿಲ್ಲ.
ದಬ್ಬ ಬಿಟ್ಟಲ್ಲ ಅಣ್ಣ ಇಲ್ಲಿ ನೀರಾಗ.
ಏ ಇ- ಇಲ್ರಿ, ನಾನೇನು ಮಾಡಿಲ್ರಿ, ಕಾಲ್ ಜಾರಿ ಅವನೇ ಬಿದ್ದಿರೋದ್ರಿ.
ಯಾಕಮ್ಮ ಯಾಕೆ ಹೇಳಿದ್ರಿ, ಏನಾಯ್ತು?
ನಾನೇನು ಮಾಡಿಲ್ರಿ, ಸೆಲ್ಫಿ ತಗೋಬೇಕಾದ್ರೆ ಕಾಲ್ ಜಾರಿ ಬಿದ್ಬಿಟ್ಟವ್ರಿ.
ಹೆಂಗ್ರಿ ಇಲ್ಲಿ ಸ್ಲಿಪ್ ಆಗುತ್ತೆ ಕಾಲು?
ಇವಾಗ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ರಿ. ನಾ ಏನು ಮಾಡಿಲ್ರಿ, ಅವನೇ ಬಿದ್ದನ್ರಿ.
ಅವ್ರಿದ್ರೆ ನೀವೇ ತೆಳ್ಳರಿ ಅಂತ ಹೋದ್ರ ಹೋದ್ರ ಹೇಳ್ತೇವ್ರೆ.
ಏ, ಇಲ್ರಿ, ಅವ್ನ್ ಹಂಗೆ ಸ್ವಲ್ಪ ಹಂಗೇನೋ ಮಾತಾಡ್ತಾನೆ, ಬಟ್ ನಾ ಏನು ಮಾಡಿಲ್ರಿ.
ನೀ ನೀ ಗಂಡಿ ದಬ್ಬಿದೇವ ಅಂತ
ಇಲ್ರಿ, ಸೆಲ್ಫಿ ತಗೋಬೇಕಾದ್ರೆ ಕಾಲ್ ಜಾರಿ
ಆಮೇಲೆ ಅದು ಮಾತಾಡಿದ್ರೆ ಫಸ್ಟ್ ಇದು ಮಾಡೋಣ, ಫಸ್ಟ್ ಹಗ್ಗ ತಗೋರಿ, ಹಗ್ಗ ಹಾಕ್ರಿ ಫಸ್ಟ್.
ಅಣ್ಣ ಹಗ್ಗ ಹಿಡಿ.
ಅಣ್ಣ ಹಗ್ಗ ಹಿಡಿ, ಹಗ್ಗ ಹಿಡಿ ಅಣ್ಣ, ಗಟ್ಟಿ ಹಿಡಿ, ಗಟ್ಟಿ ಹಿಡಿ ಅಣ್ಣ, ಬಿಡ್ಬೇಡ ಅಣ್ಣ, ಬಿಡಬಾರ್ದು ಬಿಡಬಾರ್ದು, ಗಟ್ಟಿ ಹಿಡಿ, ಗಟ್ಟಿ ಹಿಡಿ, ಗಟ್ಟಿ ಹಿಡಿ, ಗಟ್ಟಿ ಹಿಡ್ಕೊ ಅಣ್ಣ, ಗಟ್ಟಿ ಗಟ್ಟಿ ಹಿಡ್ಕೊ.
ಅಣ್ಣ ಗಟ್ಟಿ ಹಿಡ್ಕೋ, ಬಿಡ್ಬೇಡ.
ಹತ್ ಕಾಲ್ ಮ್ಯಾಗ ಎತ್ತಣ ಒಂದು. ಹತ್ ಹಾ, ಹತ್ ಹತ್ ಮ್ಯಾಗ ಎತ್, ಗಟ್ಟಿ ಹಿಡ್ಕೋ.
ಗಟ್ಟಿ ಹಿಡ್ಕೋ.
ಹಿಡ್ಕೋ ಅಣ್ಣ, ಕೈ ಹಿಡ್ಕೋ, ಕೈ ಹಿಡ್ಕೋ.
ಸಾವ್ಕಾಶ ಸಾವ್ಕಾಶ.
ನಿಧಾನ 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 ನಿಧಾನ.
ಏನಾಯ್ತಣ್ಣ?
ಏನಾಯ್ತಣ್ಣ?
ಇಲ್ಲ ಬ್ರೋ, ಈಗ ಇಲ್ಲೆಲ್ಲ ಈಕೆಲ್ಲ ದಬ್ಬಿಟ್ಟಾಳ. ಒಂದ್ ಸೆಲ್ಫಿ ತಕೋರ ಮತ್ತಂದ್ರ
ಏನ್
ಹ್ಮ್
ಸೆಲ್ಫಿ ತಕೊಂಡಿದ್ರ ಮೇಲೆ ನೀರಕ್ ದಬ್ಬ್ಯಾಳ ನಿಂದ.
ಏನಾಗ್ಬೇಕ್ರಿ ಅವ್ರು ನಿಮ್ಗೆ?
ನನ್ ವೈಫ್ ಅಣ್ಣ, ನನ್ನ ಹೆಂಡತಿಗೆ.
ಅಲ್ರಿ ವೈಫ್ ಆದ್ರ ನೀವ್ ಅದಂಗ್ರಿ ಗಂಡನ ತಪ್ಪ ತಳಿತೀರಾ?
ಹ್ಮ್ ನಾ ಏನು ಮಾಡಿಲ್ರಿ, ಕಾಲ್ ಜಾರ್ ಬಿದ್ದವ್ರಿ.
ಕಾಲ್ ಜರಕ್ರಿ ಇಲ್ಲಿ ಸ್ಲಿಪ್ ಆಗಂತ ಮೂವ್ಮೆಂಟ್ ಇಲ್ರಿ, ಅದ್ ಹೆಂಗ್ರಿ ತಳಿ?
ಇರ್ಲಿ ಇರ್ಲಿ ಇರ್ಲಿ, ಹೊಡಿಬೇಡ್ರಿ, ತಡಿ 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 ತಡಿ, ಇರ್ಲಿ, ಹೊಡಿಬೇಡ್ರಿ.
ಇರ್ಲಿ ಹೊಡ್ಯಾಕ್ ಹೋಗ್ಬೇಡ್ರಿ.
ಅದು ಹೆಂಗಾಯ್ತು?
ಮನಿಗೆ ಹೋಗ್ಬಿಡಿ, ಮನಿಗೆ ಕರ್ಕೊಂಡು ಹೋಗ್ಬಿಡಿ
ಯಾಕಮ್ಮ ನೋಡ್ತಾ ಫೋಟೋ ಈ ಕಡೆ ದಂಡಿಗೆ ಬಿದ್ರಿ ಏನ ಮಾಡ?
ಫೋನ್ ಕೊಡ, ಫೋನ್ ಕೊಡ ಲೇಟ್ ಅಲ್ಲಿ.
ಬ್ರದರ್.
ಅಲ್ಲ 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 ಅಲ್ಲ, ನೀವು ಆಮೇಲೆ ಎಲ್ಲಿಂದ ಬಂದ್ರಿ, ಹೆಂಗಾಯ್ತು
ಏನಾಯ್ತಲ್ಲ, ಹೆಂಗ್ ಬಿದ್ರಿ, ಯಾವ ಊರು?
ಯಾವ ಊರ್ ಊರಿಗೆ ಕರ್ಕೊಂಡ್ ಹೊಂಟಿದ್ದೆ ನಾ ಊರಿಗಂತ ಹೇಳ. ನನ್ ಏನ್ ತಣಕ್ಕೆ ನಮ್ ಮದುವೆಯಾಗಿ ಮೂರ್ ತಿಂಗಳಾತು, ಒಂದ್ ಸತರ ಕೊಟ್ಟಿಲ್ಲ ನಿಮ್ಗೆ.
ಹಾ, ಏನ್ ಕೊಟ್ಟಿಲ್ರಿ?
ಏನ್ ಕೊಟ್ಟಿಲ್ಲ ಕೊಟ್ಟಿಲ್ಲ.
ನೀರು ಅಣ್ಣ, ಒಂದ್ ಚರಿ ನೀರ್ ಕೊಡಂಗಿಲ್ಲ, ಏನಿಲ್ಲ.
ನೀರಾ
ಕೊಡ್ಬೇಕವ ಗಂಡಗ ನೀರ್ ಚರಿಗೆ ನೀರ್
ಹಾ, ಕೊಡ್ಬೇಕ. ಮಾಡ್ಕೊಂಡ್ ಗಂಡು ಕೊಡ್ಲಂದ್ರ ಹೆಂಗ್ ಹೇಳ್ರಿ ನೀವು?
ಅಂದ್ರೆ ತಳ್ಳಿರ್ತಾರ ಬಿಡ್ರಿ ಪಕ್ಕ.
ಹಾ.
ಹಾ,
ಹಂಗೇನಿಲ್ರಿ, ಬರೀ
ಏನ್ ಮಾಡಕ್?
ಏ ಇರ್ಲಿ ಇರ್ಲಿ ಬಿಡೋಣ, ಇರ್ಲಿ ಬಿಡು, ಹೊಡ್ಯಾಕ್ ಹೋಗ್ಬೇಡ.
ಈಗ ಅಣ್ಣ, ಈಗ ಹೊಡಿಬೇಡ ಅಣ್ಣ, ಮನಿಗೆ ಕರ್ಕೊಂಡು
ಇರ್ಲಿ ನೀ ತಳ.
ಇಲ್ಲ ಇಲ್ಲ ಅಣ್ಣ,
ಹೋಗ್ಬೇಡ ಅಣ್ಣ.
ಅಲ್ಲ ರೀ, ಅವ್ರು
ಫೋನ್ ಕೊಡಿ ಇಲ್ಲಿ.
ಫೋನ್ ಯಾರಿಗೆ ಹಚ್ಚಾತೈತ್ರಿ?
ನೀನ್ ಅವನು ನೋಡೋಣ, ಎಲ್ಲ ನೀರಿದ್ದ ಆಗಲೇ ಮನೆಯವರಿಗೆಲ್ಲ ಫೋನ್ ಹಚ್ಚಿ ಬಿಟ್ಟು ಅವ್ರು ತಾನ ಬಿದ್ದಾನಂತ.
ಇಲ್ಲ ಅಣ್ಣ,
ಅಲ್ಲ, ಅದ್ ಅದೇನಿದ್ರು ಮನ್ಯಾಗ ಹೋದ್ಮೇಲೆ ಇದ್ ಮಾಡ್ಕ್ಯಾರಿ. ಈಗ ಏನ್ ಅದ ಅದ್ ಯಾರು ಫೋನ್ ಹಚ್ಚಿ ಇದ್ ಮಾಡ್ರಿ. ಅಲ್ರಿ, ಎಂತವ್ರಿ ನೀವು?
ಸರಿ ಹೋಗೋಣ.
ಮನೇಲೆಲ್ಲ ಹೇಳೇ ಹೇಳಿ ಹೇಳಿ ಕೇಳಿ ಮಾಡಿರ್ತಾರ, ಈ ತರ ಬಂದು ಮಾಡಿದ್ರ ಹೆಂಗ್ರಿ ಅದು? ಹಾ, ನಿಮಗೂ ಗೊತ್ತಾಗಲ್ರಿ ಒಂದ್.
ನಡ್ರಣ್ಣ, ಇಂಥ ವಿಷಯ ಎಲ್ಲ ಮನೇಲಿ ಹೋಗಿ ಬಗೆಹರ್ಸ್ರಿ ನಡ್ರಿ.
ನೀವೇ ಬಿದ್ಬಿಟ್ ನನ್ ಮೇಲೆ ಹೆಂಗ್ ಹೇಳ್ತೀರ್ ನೋಡ್ರಿ ನೀವು.
ಬಾ ಬಾ ಐತ್ ಬಾ ನಿಂದ ನಿನ್ನ ಅವನು.
ಮನಿ ಕರ್ಕೊಂಡೋಗಿ
ಇಲ್ಲ ಇಲ್ಲ, ಅದ ಮನೆ ಇಲ್ಲಿ ಏನು ಮಾಡಕ್ ಹೋಗ್ಬಿಡ್ರಿ. ಮನ್ಯಾಗ ಹೋದ್ಮೇಲೆ ಅದ್ ಏನಾಗತ್ತ, ಮನ್ಯಾಗ ಹೋದ್ಮೇಲೆ ಇದ್ ಮಾಡ್ರಿ.
ಆಕಿನ ಹೊಡ್ದು ಏನ್ ಮಾಡೋದು?
ಇಲ್ಲ ಇಲ್ರಿ, ಮನ್ಯಾಗ ಹೋದ್ಮೇಲೆ ಅದೇನಾದ ಅದ್ ಮಾಡಕ್ ಮಾಡ್ಕೊಂಬಿಡ್ರಲ್ಲೇ ಮನ್ಯಾಗ ಹೋಗ್ಬಿಟ್ಟು. ಇಲ್ಲೆಲ್ಲ ಪಬ್ಲಿಕ್ ಆದ್ರೆ ಪಬ್ಲಿಕ್ ಎಲ್ಲ ಎಲ್ಲ ಇದಾಗಲ್ಲ. ಮನ್ಯಾಗ ಹೋಗ್ಬಿಟ್ಟು ನಿಮ್ದು ನಿಮ್ದು ಸಮಸ್ಯೆ ಏನದ ಇದ್ ಮಾಡ್ಕೊಂಡ್ ಹೋಗ್ರಿ ಅಲ್ಲಿ ಎಲ್ಲ.
ಮನಿ ಹೋಗಿ ಬಗೆ ನೀನ್ ಕರ್ಕೊಂಡ್ ಬರಬಾರ್ದಪ್ಪ ಇಂತಲ್ಲ ಒಳದಂಡಿ ಫೋಟೋ ತೆಗಿ ಅಂದ್ರೆ ಹಂಗ.
ನೀರ್ ಪಾರ್ ಕೊಡವ್.
ಹೋಗ್ ಹೋಗ್, ನಾಳೆ ನೀರ್ ಕೊಡ ಹೋಗ.
ಅಲ್ಲೆಲ್ಲ ನೀರ್ ಜಾಸ್ತಿ ಇರ್ತದೆ. ಹೆಚ್ಚ ಕಮ್ಮಿ ಆಗಿದ್ರೆ ನಿಮ್ ಪ್ರಾಣನೇ ಹೋಗ್ತಿತ್ತು ಅದು.
ಐತ್ ನಡಿ ಆತ್ ತಲೆಗೆ ಹೆಚ್ಚಿಗೆ ಕೊಡು ನಾಳೆ ನೀರ್.
ಹೆಚ್ಚ ಕಮ್ಮಿ ಆದ್ರೆ ನಿಮ್ ಪ್ರಾಣನೇ ಹೋಗ್ತಿತ್ತು. ಇದೆಲ್ಲ ಕಾಲ್ ಜಾರ್ತದಂತೆಲ್ಲ.
ಹಾ, ಸಾಲ ಪಾಲ ಮಾಡ್ಕೊಂಡ್ ಮದುವೆ ಆಗಿರ್ತಾವ, ಕಷ್ಟ ಅವ್ರ ಅವ್ರಿಗೆ ಗೊತ್ತದ.
ಹುಷಾರ್ ನೀವು ಮನೆಗ್ ಹೋಗ್ಬಿಟ್ಟು ಅದೇನೈತಂತ ವಿಚಾರಿಸ್ಬಿಟ್ಟು ಇದ್ ಮಾಡ್ರಿ. ಸುಮ್ನೆ ಆಮೇಲೆ ಇಲ್ಲೆಲ್ಲ ಇದ್ ಮಾಡ್ಕೊಂಡ್ ಕುಡಕ್ ಹೋಗ್ಬೇಡ್ರಿ ಎಲ್ಲ.
ಹಾ ಆಯ್ತು.
ಹೋರ್ ಮನೆಗೆ
ಸರಿ, ಹುಷಾರ್ ಹೋಗ್ರಿ, ಹುಷಾರ್ ಹೋಗ್ರಿ ನೀವೆಲ್ಲ. ಅದೇನಿದ್ರು ಬಯ ಮನೇಲಿ ಸಭೆ ಸಭೆ ಮಾಡ್ಕ್ಯಾರ್ರಿ.
ಕಾರ್ ಗೀರ್ ಎಲ್ಲ ಒತ್ತಿ ಲಾಕ್ ಮಾಡಿಕ ಮತ್ತೆ ಹೆಂಗ್.
ಅವ್ರ ಎಂತಾರ ಅದೇರಿ, ಪತಿನ ತಳ್ಬೇಕಂತಂದ್ರ ಏನ್ರಿ? ಇಂತ ಗಂಡ ನೀವ್ ಹೋಗಿ ಹೋಗಿ ನೀರಿಗೆ ತಳ್ಳೀರಿ ಅಂದ್ರೆ ಏನ್ ಹೇಳ್ಬೇಕು ನಿಮಗ? ಆ ಹುಷಾರ್ ಹೋಗ್ರಿ, ಹುಷಾರ್ ಹೋಗ್ರಿ. ಎಂತ ಜನ ಐತ್ ನೋಡಿ ಈಗಿನ ಕಾಲದಾಗ.
ನೋಡೋಣ, ನೀ ಏನ್ ಮಾಡ್ತೀಯ ಗೊತ್ತಿಲ್ಲ ನನಗ. ಈ ಕೆಟ್ಟ ನನಗ್ ಬ್ಯಾಡ. ಈಕೆ ಸಲಾಗಿ ಎಲ್ಲ ರಗಡಾಗಿ ಹೋಗ್ಬಿಟ್ಟೈತಿ ಒಮ್ಮರ ನನಗ. ನಾ ನಿನ್ ಮುಂದೆ ಎಷ್ಟು ಬೇರೆ ಏನ್ ಹೇಳ, ನನ್ನ ಮದುವೆ ಆಗೈತಿ ಆಗೈತಿ, ನಾ ಇಬ್ರು ಗಂಡ ಏನ್ ಚೆನ್ನಾಗಿಲ್ಲಪ್ಪ ಅಂತ ನಿನಗ ಸಾವಿರ ಸತಿ ಹೇಳಿದ್ ನಾನು. ನೀ ನನ್ಗ ಬೇತ ಇವತ್ ತೀತ ನಾ ತೀತ ಸುಮ್ಮಿರಲ್ಲೇ ಸುಮ್ಮಿರತ್ತ ನೋಡಿದೆ. ಇವತ್ತು ಹೋಗಿ ಇವತ್ತು ಈಕೆ ಅಂತ ಕೆಲಸ ಮಾಡ್ಯ ಅಂತ ನೋಡಿದಿಲ್ಲ. ಇದ್ರ ಮೇಲೆ ಈಕಿನ ರಮೇಶ್ ನಾವ್ ಇವತ್ತು ಮನೆಗೆ ಇಟ್ಟಂದ್ವಿ ಅಂದ್ರ ಹೋಗ್ಲಿ ಬಿಡ ಅಂತ ನಿನ್ ಮಾತಿಗೆ ಮತ್ತೆ ತಿರ್ಗಾ ಮನೆಗೆ ಇಟ್ಟಂದ್ರ ನಾಳೆ ನನ್ನ ಒಂದಲ್ಲ ಒಂದಿನ ನನ್ನ ಜೀವ ತಗೊಳ್ಳೋದಂತ ಗ್ಯಾರಂಟಿ.
ನೋಡ್ ಮಾವ, ನಾನ್ ಬೇಕಂತ ಮಾಡಿಲ್ಲ. ಸೆಲ್ಫಿ ಹೊಡ್ಕೋಬೇಕಾದ್ರೆ ಕಾಲ್ ಜಾರಿ ಬಿದ್ದಿದ್ದಾರೆ, ಅದನ್ನ ನನ್ ತಲೆ ಮೇಲೆ ಗೂಬೆ ಕೂರಿಸ್ತಿದಾರೆ ಅಷ್ಟೇ ಅವ್ರು.
ಸಾಕ್ ಸುಮ್ಕಿರವ, ನಾವ್ ದಿನ ಮನೆ ನೋಡ್ತೀವಿ ಎಲ್ಲ ಇಲ್ಲೆಲ್ಲ.
ಆತ ನೋಡಂಗಿಲ್ಲ, ದಿನ ನೋಡ್ತಾನೆ ಅಂದ. ನೀನ್ ತಿಳ್ಕೊಂಡಿರ್ಬೇಕ, ಆತ ಏನು ಗೊತ್ತಿಲ್ಲ, ನನ್ನ ಗಂಡ ಗಾಟ ಗೊತ್ತೈತಿ ನಂದ ಅಂತ. ಆತ ಏನ್ ಹೇಳ್ತದ ಗೊತ್ತೇನು? ಇವತ್ತೈತ ನಾಯ್ತೈತ ಸುಮ್ಮನೆ ಅಂದ್ಕರಿ ನನಗ ಬೈತಿದ್ದ. ನೀನ್ ಮಾಡಿದ ಕೆಲಸ ಅಂತ ಅಂತ ಗೊತ್ತೈತಿಲ್ಲ ಇವತ್ತ?
ನಾ ಏನು ಮಾಡಿಲ್ಲ.
ಏನು ಮಾಡಿಲ್ಲ. ನಿನಗ ನಿನಗೆ ನಿನಗೇನ್ ನಾನು ಆ ಕಡೆ ಹೋಗಿದ್ರ ಮಸ್ತ್ ನಿನಗ ಮತ್ತೆ ವಾಯಿ ಒಂದಿಟ್ಟು ಬಂದ್ಕ ಕುತಿಗ್ ಬಂದಂಗ ಆಗೈತಿ. ನೋಡೋಣ, ನೀ ಏನ್ ಮಾಡ್ತೇ ಗೊತ್ತಿಲ್ಲ. ಈಗ ಇವ್ರಪ್ಪ ಇವ್ರ ಫೋನ್ ಮಾಡು, ಫೋನ್ ಹಚ್ಚಿ ಅವ್ರನ್ನ ಇಲ್ಲಿ ಕರ್ಸಂಗಾರಿ ಸೀದಾ ಕಟ್ ಕಳ್ಸ್ಬಿಡಿಕಿ. ಬ್ಯಾಡ ಅಂದ್ರೆ ಬ್ಯಾಡ ನನಗ ಅಷ್ಟ.
ಏ ಬ್ಯಾಡಪ್ಪ ಕರ್ಸನದಿಲ್ಗ.
ಯಾಕ?
ಅವ್ರ ಊರ್ ಮಂದಿ ಒಬ್ಬ ಇಬ್ರ ಬರ್ತಾರ ನಾವ್ರೇನ್ರ, ಅವ್ರ ಊರ್ ಮಂದಿ ಬರ್ತಾರ, ಇವ್ರ ಊರ್ ಮಂದಿ ಬರ್ತಾರ, ಬಂದ್ ನಿಂತ್ಕೊಂಡ್ ನೋಡ್ರಿ ನಮ್ಮ ಮಾನ ಮರ್ಯಾದೆಲಿ ಬರ್ಲಿಕ್ಕಿಲ್ಲ.
ಹ? ಏ ನಿನಗ ಮತ್ತೆ ಈಗ ಹೆಂಗ್ ಮಾಡ್ತೇನೆ ಈಗ? ಅವ್ರ ಮಂದಿ ಊರ್ ಮಂದಿನ ಬರ್ತಾರ ದೈದಾರ, ಮತ್ತೆ ಇಲ್ಲಿ ಕಲ್ತಾರ, ನಮ್ಮ ಮನಿ ಮನ ಮನದಿರ್ಲ ಅಂದ್ರ ಈಗ ಮತ್ತೆ ಅಂದ್ರ ನಾನು ಕಲಾಸ ಆಗುವ ಅಂದೆ, ಈಕಿ ಇಡ್ಲೇ ಇಟ್ರ ನನ್ ಕಲಾಸ ಮಾಡ್ತಾ ನೋಡಕ್ಕೆ.
ಇಲ್ಲ ಬ್ಯಾಡ, ನಾನ ಸನಕ್ ಸಿಂಗ್ ಹೋಗ್ಯಾರಿ ಹೇಳಿ ಕಟ್ ಕಳ್ಸಿ ಸನಕ್ಲೆ ಬಿಟ್ಟು ಬಂದ್ಬಿಡ್ತೀನಿ.
ಹ್ಮ್ ಹಾ ಅಷ್ಟಾರ ಮಾಡೋಗು. ಅವ್ರ ಏನ್ ಈಗ ಇಲ್ಲಿ ಇದ್ದಿದ್ದೇ ಬಿಡ, ಯಾವ್ದು ಗೊತ್ತಿರ್ತೋಗ. ಈಕೆ ನನ್ ಕೂಡ ಮೊದಲೇ ಹೆಂಗದ ಇವ್ರ ತವ್ರ ಮನೆ ಏನೋ ಗೊತ್ತಿದ್ದದ್ದ ಐತಿ, ಅದ ಗೊತ್ತಾಗ್ತಾ ಇದೆ. ಆಟಾರ ಮಾಡು ಸೀದಾ. ಈಗ ಈಕಿ ನನ್ನ ಮನಿ ಬಾಕ್ಲ ಸಮೇತ ತೋರ್ಸಬೇಡ, ಸೀದಾ ಕರ್ಕೊಂಡ್ ಬಿಡು, ಇಲ್ಲೇ ಹೋಗ್ಲಿ ಆ ಕಡೆ.
ಹೋಗ್ತೀನಿ, ಅವ್ರಪ್ಪ ಅವ್ರ ತಿಳಿಸಿ ಹೇಳ್ತೀನಿ, ನೋಡಿ ನಿನ್ ಮಗಳು ಹಿಂಗ್ ಹಿಂಗ್ ಮಾಡ್ಯಾಳ ಅಂತ ಹೇಳಿಗರಿ ಹೇಳ್ತೀನಿ.
ಹಾ
ಅವ್ರು ತಿಳ್ಕಂದ್ರ ಸರಿ, ತಿಳ್ಕಂದ್ರ ಬಿಟ್ಟು ಬಂದ್ಬಿಡ್ತೀನಿ.
ಹಾ
ಹೇಳಿಗಾರಿ ನಮ್ಮ ಮನೆಗೆ ಕಳ್ಸಕ್ ಹೋಗ್ಬಿಡ್ರಿ ಒಳ್ಳೆ ಅಂತ ಹೇಳಿ ಬಂದ್ಬಿಡ್ತೀನಿ.
ಆಟ ಮಾಡೋಗು ತಗೊಂಡರ. ಓ ಮತ್ ಮತ್ತಿ ಏನ್ ನೋಡ್ತೇವ ಶಾಣೆಕಿದಿ.
ನೋಡ್ ಮಾವ, ನಾ ಎಲ್ಲೂ ಹೋಗಲ್ಲ, ನಾ ಏನು ತಪ್ಪು ಮಾಡಿಲ್ಲ.
ಬ್ಯಾಡ ಬೇಡವ, ನಮ್ಮ ಮಾನ್ ಮಾನ ಮಂತನ್ ಮಾನ ಮರ್ಯಾದೆ ಇದೆಲ್ಲ ಮತ್ ಕಳ್ದ್ ಕೂತ್ಕೊಂಡ್ ನಾವ್ ಒಂದಿಟ್ಟ ಇದ್ ಮರದ ಮಧ್ಯಾಹ್ನ ಕಳ್ಕೊಂಡಂಗ ಆದತ್ತ. ನಡಿ
ನಡಿ ಹೋಗ. ಮತ್ ಲಗಾಯ್ಸಂದ್ ಹೋದಿ ಮತ್ ಮಾರ ಮಾನ್ಸ್ಲೆ ಬಂಗಿಲ್ಲ.
ನಡ್ಯವ.
ನಡಿ ಹೋಗ, ಕೈ ಬಂದ್ಬಿಡು, ಹೋಗ್ ನೀನು. ಮನೆ ಹಿರಿಯರಿಗಂತೂ ಒಂದ್ ಸ್ವಲ್ಪ ತಲಿ ಅನ್ನೋದ ಇರಂಗಿಲ್ಲ. ಹಳೆಯ ಸಂಬಂಧ, ಆ ಸಂಬಂಧ, ಈ ಸಂಬಂಧ ಅಂದ್ಬೇರೆ ನೋನ್ ಇಷ್ಟ ಇರ್ಲಿಲ್ಲ ಅಂದ್ರೆ ಮದ್ವಿ ಮಾಡಿ ಬಿಡ್ತಾರ. ಹಿಂದಳಕ್ ನಾವ್ ಹೊಡ್ಕೋಬೇಕು. ಕಳ್ಳು ಬೆಳೆ ದೂರಕ್ಕ ದೂರಕ್ಕ ಒಂದ್ ಅವ್ರೇನೋ ಮಾಡಿ ಬಿಡ್ತಾರ. ಕಳ್ಳು ಬೆಳೆ ದೂರ ಆಗೋದಲ್ಲ, ಕಲಸ ಮಾಡಕ್ ನಿಂದಿರ್ತಾರ ಇವ್ರು. ಇಷ್ಟ ಇರ್ಲಾರ್ದ ಮದ್ವಿ ಮಾಡಿ. ಅವ್ರವ್ರ ಇಷ್ಟ ಬಂದಲ್ಲಿ ಅವ್ರವ್ರು ಕೊಟ್ಬಿಡ್ರಿ, ಈ ಸಮಸ್ಯೆನ ಬರಂಗಿಲ್ಲ.